ಬೆಳಗಾವಿ ನಗರದಲ್ಲಿ ಇದೀಗ ಭೂಮಿಗೆ ಚಿನ್ನದ ಬೆಲೆ ಬಂದಿದೆ. ನಗರದ ಭಾಗದಲ್ಲಿ ಖಾಲಿ ಜಾಗ ಇದ್ರೆ ಅದರ ಹಿನ್ನೆಲೆ ತೆಗೆದು ಜಾಗದ ಮಾಲೀಕರು ಸತ್ತಿದ್ರೆ ಅಥವಾ ಹೊರ ರಾಜ್ಯದಲ್ಲಿ ನೆಲೆಸಿದ್ರೆ ಮುಗೀತು, ಅವರ ಬರುವಷ್ಟರಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗ ಇನ್ನೊಬ್ಬರ ಪಾಲಾಗಿರತ್ತೆ. ಹೌದು, ಗಡಿ ಜಿಲ್ಲೆಯ ಬೆಳಗಾವಿಯಲ್ಲಿ ಸದ್ದಿಲ್ಲದೆ ಆಸ್ತಿ ನಿವೇಶನ ಗಯಾಬ್ ಮಾಡುವ ಖತರ್ನಾಕ್ ಗ್ಯಾಂಗ್ಗಳು ಹುಟ್ಟಿಕೊಂಡಿವೆ. ಇದಕ್ಕೆ ರಿಜಿಸ್ಟರ್ ಕಚೇರಿಯ ಕೆಲ ಭ್ರಷ್ಟ ಅಧಿಕಾರಿಗಳು ಕೂಡ ಸಾಥ್ ನೀಡ್ತಿದ್ದು, ಇದರಿಂದ ಹಲವರು ಎಲ್ಲವನ್ನ ಕಳೆದುಕೊಂಡು ಕೋರ್ಟು ಕಚೇರಿ ಅಲೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಥದ್ದೊಂದು ಪ್ರಕರಣವನ್ನ ಇದೀಗ ಬೆಳಗಾವಿಯ ಸಿಇಎನ್ ಠಾಣೆಯ ಎಸಿಪಿ ನೇತೃತ್ವದ ತಂಡ ಭೇದಿಸಿದ್ದು ಮೂರು ಜನ ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟುವ ಕೆಲಸವನ್ನ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಆಗಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಬೆಳಗಾವಿ ತಾಲೂಕಿನ ಬಾಚಿ ಗ್ರಾಮದಲ್ಲಿ ಕಮಲಾಬಾಯಿ ಅಸಗಾಂವ್ಕರ್ ಎಂಬುವರಿಗೆ ಸೇರಿದ ಎಂಟು ಎಕರೆ ಇಪ್ಪತ್ತೊಂದು ಗುಂಟೆ ಜಾಗವಿದೆ. ಜಮೀನು ಮಾಲೀಕಳಾದ ಕಮಲಾಬಾಯಿ ಎರಡ್ ಸಾವಿರದ ಒಂದರಲ್ಲಿ ಸಾವನ್ನಪ್ಪಿರ್ತಾರೆ. ಈ ವೇಳೆ ಮಗ ವಿಜಯ್ಗೆ ವಿಲ್ ಬರೆದಿಟ್ಟಿರ್ತಾರೆ. ಈ ಕುಟುಂಬ ಮುಂಬೈನಲ್ಲಿ ನೆಲೆಸಿದ್ರಿಂದ ತಮ್ಮ ಜಮೀನು ಇದೆ ಅಂದ್ಕೊಂಡು ಸುಮ್ಮನಾಗಿರ್ತಾರೆ. ಕೆಲ ವರ್ಷಗಳ ಹಿಂದೆ ಮಗ ವಿಜಯ್ ಕೂಡ ಸಾವನ್ನಪ್ತಾನೆ. ಇದನ್ನ ತಿಳಿದುಕೊಂಡು ಖದೀಮರ ಗ್ಯಾಂಗ್ ಖತರ್ನಾಕ್ ಐಡಿಯಾ ಒಂದನ್ನ ಮಾಡಿದೆ. ಹತ್ತು ಕೋಟಿ ಬೆಲೆ ಬಾಳುವ ಜಮೀನು ಹೊಡೆಯೋಕೆ ಸತ್ತ ಕಮಲಾಬಾಯಿಯ ಹೆಸರಿನಲ್ಲಿ ಮತ್ತೊಬ್ಬಳನ್ನ ಹುಟ್ಟು ಹಾಕ್ತಾರೆ. ಕಡೋಲಿ ಗ್ರಾಮದ ಶಾಂತ ಎಂಬಾಕೆ ಕೂಲಿ ಮಾಡಿಕೊಂಡು ಜೀವನ ಮಾಡ್ತಿದ್ದಾಕೆ ಫೋಟೋ ತೆಗೆಸಿಕೊಂಡು ಬರೋದಿದೆ, ಒಂದು ಫೋಟೋಗೆ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳಿ ನಂಬಿಸಿ ಆಕೆಯ ಫೋಟೋ ಬಳಸಿ ಶಾಂತಾಬಾಯಿ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಮಾಡಿಸಿದ್ದಾರೆ. ನಕಲಿ ಪ್ಯಾನ್ ಕಾರ್ಡ್ ಕೂಡ ಮಾಡಿಸಿದ್ದಾರೆ. ಇದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಕೆಯನ್ನ ರಿಜಿಸ್ಟರ್ ಕಚೇರಿಗೆ ಕರೆದುಕೊಂಡು ಬಂದು ಈಕೆಯೇ ಕಮಲಾಬಾಯಿ ಅಂತ ಹೇಳಿ ಆಕೆಯೇ ಆಸ್ತಿ ಮಾರಾಟ ಮಾಡಿದ ಹಾಗೆ ಮಾಡಿ ಅದನ್ನ ಆರೋಪಿ ಸಾಗರ್ ಎಂಬಾತ ಕೊಂಡ್ಕೊಂಡು ಹಾಗೆ ಶೆಲ್ಟಿಡ್ ಮಾಡಿದ್ದಾರೆ.
ಹೋದ ವರ್ಷ ಜೂನ್ ತಿಂಗಳಲ್ಲಿ ಒಂದು ಕೇಸ್ ವಿನೀತಾ ಅಸ್ಗೋನ್ಕರ್ ಕಂಪ್ಲೇನಿಂದ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ ರಿಜಿಸ್ಟರ್ಡ್ ಆಗಿದೆ. Crime number hundred and ten bar thousand twenty four under section four sixty five, four sixty seven, four sixty eight, four seventy one, four twenty ಮತ್ತು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಬಿ. ಇದರಲ್ಲಿ ಕಂಪ್ಲೇಂಟಲ್ಲಿ ಬೈ ನೇಮ್ ಒಬ್ಬರು ಸಜಯ್ ಸಾಗರ್ ಜಾದವ್ ಅಂತ ಕಂಪ್ಲೇನ್ ಅವರು ಮೆನ್ಷನ್ ಮಾಡಿದ್ದಾರೆ. ಅವರ ಕಂಪ್ಲೇನ್ ಏನಿದೆ, ಈಗ ಬಚ್ಚಿದಲ್ಲಿ ಮೊದಲು ವಿಕ್ಟಿಮ್ ಹೆಸರಲ್ಲಿ ಒಂದು ಜಮೀನಿದೆ.
ಆದರೆ ಇನ್ ಟು ಥೌಸಂಡ್ ಟ್ವೆಂಟಿ ತ್ರೀ ಅವ್ರಿಗೆ ಬೇರೆ ಸೋರ್ಸ್ ಕಡೆಯಿಂದ ಮಾಹಿತಿ ಬಂದಿದೆ, ಆ ಜಮೀನು ಈಗ ಬೇರೆ ಜನ ಹೆಸರಲ್ಲಿ ಅದು ಕನ್ವರ್ಟ್ ಆಗಿದೆ. ಸೊ ಅವರು ಎಲ್ಲ ಈ ಕಡೆ ಬಂದಮೇಲೆ ಅವರು ಎಲ್ಲ ಆ ಕಡೆ ಮುಂಬೈ ಕಡೆಯಿಂದ ಇದ್ದಾರೆ ಅವರು, ಮುಂಬೈ ಅವರು. ಸೊ ಅಲ್ಲಿಂದ ಈ ಕಡೆ ಬಂದು ಆಫೀಸಲ್ಲಿ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದರೆ ಅವ್ರಿಗೆ ಶಾಕ್ ಆಗಿದೆ. ಯಾಕಂದರೆ ಒಂದು ಆಫೀಸಲ್ಲಿ ಅದು ಹೆಸರು ಚೇಂಜ್ ಆಗಿದೆ. ಹೇಗೆ ಚೇಂಜ್ ಆಗಿದೆ? ಒಂದು ಸೇಲ್ ಡೀಡ್ ಮುಖಾಂತರ ಚೇಂಜ್ ಆಗಿದೆ. ಆ ಸೇಲ್ ಡೀಡ್ದಲ್ಲಿ ಯಾರ ಹೆಸರು ಇದೆ? ಒಬ್ಬರು ಕಮಲಬಾಯಿ ಅಂತ. ಸೊ ಸೇಲ್ ಡೀಡ್ದಲ್ಲಿ ಹೇಗೆ ತೋರಿಸಿದ್ರೆ ಕಮಲಬಾಯಿ ಅವರು ಸಗರ್ ಜಾದವ್ಗೆ ಆ ಜಮೀನು which is around eight acres ಮತ್ತು ಮೂವತ್ತು ಗುಂಟ ಅವರು ಸೇಲ್ ಮಾಡಿದ್ರಂತೆ. ಸೊ ಅವರು ಸ್ಟೇಷನ್ಗೆ ಬಂದಿದ್ದರೆ ಮತ್ತು ಆ ಪ್ರಕಾರ ನಾವು ಒಂದು ಕೇಸ್ ಬುಕ್ ಮಾಡಿದ್ವಿ. ತನಿಖೆ ನಂತರ ನಮಗೆ ಒಂದು ಬಹಳ ದೊಡ್ಡ ಶಾಕ್ ನಮಗೆ ಬಂದಿದೆ. ಯಾಕಂದರೆ ಅವರು ಕಮಲಬಾಯಿ ಅವರು ಆಲ್ರೆಡಿ ಟು ಥೌಸಂಡ್ ಒನ್ದಲ್ಲಿ ಅವರು ತಿರ್ಕೊಂಡಿದ್ದಾರೆ. ಮತ್ತು ಸೇಲ್ ಡೀಡಲ್ಲಿ ಅವರು ಥೌಸಂಡ್ ಟ್ವೆಂಟಿ ತ್ರೀ ಅವ್ರ ಸಿಗ್ನೇಚರ್ ಹಾಗೆ ಫೋರ್ಜರಿ ಮಾಡಿ ಅದು ಪ್ರಾಪರ್ಟಿ ಡೀಟೇಲ್ಸ್ ಚೇಂಜ್ ಮಾಡಿದ್ದಾರೆ. ಸೊ ಇದರಲ್ಲಿ ನಾವೆಲ್ಲ ತನಿಖೆ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಸೀಸ್ ಮಾಡಿಕೊಂಡು ಈಗ ಸದ್ಯಕ್ಕೆ ನಾವು ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಒಬ್ಬರು ಆರೋಪಿ is the lady, ಯಾರು ಅವರು ಕಮಲಬಾಯಿ ಅಂತ ಇಂಪರ್ಸನೇಟ್ ಮಾಡಿದರೆ, ಮತ್ತು ಇನ್ನೊಬ್ಬರು ಯಾರು ಇದು ಜಮೀನು ಪ ಪರ್ಚೇಸ್ ಮಾಡಿದರೆ ಇಬ್ಬರು ಆರೋಪಿ ನಾವು ಅರೆಸ್ಟ್ ಮಾಡಿದ್ವಿ.
ಇದಾದ ಬಳಿಕ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಅವರಿಗೆ ಭೇಟಿಯಾಗಿ ಜಾಗ ಉಳಿಸ್ಕೊಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಆಗ ಸಿಇಎನ್ ಠಾಣೆ ಎಸಿಪಿ ಅವರಿಗೆ ತನಿಖೆಯ ಜವಾಬ್ದಾರಿಯನ್ನ ನೀಡ್ತಾರೆ. ಈ ವೇಳೆ ತನಿಖೆ ನಡೆಸಿದಾಗ ಸತ್ತವಳೇ ಎದ್ದು ಬಂದು ಜಮೀನು ಮಾರಾಟ ಮಾಡಿದ್ದಾಳೆ ಅನ್ನೋ ರೀತಿ ರಿಜಿಸ್ಟರ್ ಕಚೇರಿಯಲ್ಲಿ ಜಮೀನು ಮಾರಾಟ ಆಗಿದ್ದನ್ನ ಕಂಡು ಪೊಲೀಸರು ಕೂಡ ಶಾಕ್ ಆಗ್ತಾರೆ. ಕೂಡಲೇ ಪೊಲೀಸ್ ದಾಖಲೆ ಕಲೆಕ್ಟ್ ಮಾಡ್ತಾ ಸಾಗರ್ ಜಾಧವ್ಗೆ ಕರೆದುಕೊಂಡು ಬಂದು ವಿಚಾರಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಪ್ರಕರಣದ ಸಂಬಂಧ ಸಾಗರ್ ಜಾಧವ್, ಸುರೇಶ್ ಬೆಳಗಾವಿ, ಶಾಂತ ನಾರ್ವೇಕರ್, ಅರುಣ್ ರಶೀದ್ ತಹಶೀಲ್ದಾರ್ ನಾಲ್ಕು ಜನರನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಒಟ್ನಲ್ಲಿ ಜಮೀನು ತಮ್ಮದೇ ಹೆಸರಿನಲ್ಲಿದೆ, ಅದನ್ಯಾರು ಏನು ಮಾಡೋಕೆ ಆಗಲ್ಲ ಅಂದ್ಕೊಂಡು ದೂರದ ಊರಿನಲ್ಲಿದ್ದವ್ರಿಗೆ ಇದೀಗ ಖದೀಮರು ಶಾಕ್ ಕೊಟ್ಟಿದ್ದಾರೆ. ಪೊಲೀಸರ ತನಿಖೆಯಿಂದ ಬೆಲೆ ಬಾಳುವ ಆಸ್ತಿ ಉಳಿಸಿಕೊಂಡಿದೆ.
ಸಿ ಅಂದರೆ ಇದು ನಮಗೆ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದಿದೆ ಅವರು ಇಲ್ಲಿ ನನ್ನ ಹತ್ರ ಬಂದಿದ್ದಾರೆ. ಮೊದಲು ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ಡ್ ಆಗಿದೆ, ಮತ್ತು ಆ ಕಡೆ ಅಷ್ಟು ಟೆಕ್ನಿಕಲ್ ನಾಲೆಜ್ ಇರಲಿಲ್ಲ. ಆಮೇಲೆ ಅವರು ಎಲ್ಲ ಕಂಪ್ಲೇನೆಂಟ್ಸ್ ಇಲ್ಲಿ ನನ್ನ ಹತ್ರ ಬಂದಿದ್ದರೆ ಸ್ವಲ್ಪ ಡಿಸ್ಕಷನ್ ಮಾಡಿಕೊಂಡು ಆ ಕೇಸ್ ನಾನು ಸೆನ್ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸೊ ಸೆನ್ ದಲ್ಲಿ ನಾವು ಎಲ್ಲ ಟೆಕ್ನಿಕಲ್ ಎನ್ಕ್ವೈರಿ ಚೆಕ್ ಮಾಡಿಕೊಂಡು ನಮಗೆ ಗೊತ್ತಿದೆ. ಮತ್ತು it is impossible, ಯಾರು ಆಲ್ರೆಡಿ ಒಬ್ಬರು ಥೌಸಂಡ್ ಒನ್ದಲ್ಲಿ ಅವರು ತಿರ್ಕೊಂಡಿದ್ದಾರೆ, how can ಮತ್ತೆ ಇನ್ನೊಂದು ಸತಿ ಥೌಸಂಡ್ ಟ್ವೆಂಟಿ ತ್ರೀ ಇಲ್ಲಿ ಆಫೀಸ್ಗೆ ಬಂದು ಈ ಥರ ಸೈನ್ ಮಾಡ್ತಾರೆ? ಅದು ನಾವು ಅದು ಲಿಂಕ್ ನಾವು ಇನ್ನು ಈಗ ಚೆಕ್ ಮಾಡ್ತಾಯಿದ್ವಿ. ಸದ್ಯಕ್ಕೆ ನಾವು ಸ್ಟೇಟ್ಮೆಂಟ್ ಈಗ ನಾವು ತೊಗೊಳ್ತಾ ಇದ್ವಿ. ಮತ್ತು ಆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೂಡ ಬಹುಶಃ ಯಾರದು ಇನ್ವಾಲ್ವ್ಮೆಂಟ್ ಇರಬಹುದು ಇಲ್ವೋ, ಅದು ನಾವೆಲ್ಲ ಚೆಕ್ ಮಾಡಬೇಕು.
ಪೊಲೀಸರ ತನಿಖೆಯಿಂದ ಬೆಲೆ ಬಾಳುವ ಆಸ್ತಿ ಉಳಿದುಕೊಂಡಿದೆ. ಇಲ್ಲಿ ಸತ್ತವಳ ಜೀವಂತ ಇದ್ದಾಳೆ ಅಂತ ನಂಬಿಸಿ ನಕಲಿ ದಾಖಲೆ ಸೃಷ್ಟಿಸಿದವರು ಹಾಗೂ ರಿಜಿಸ್ಟರ್ ಕಚೇರಿಯಲ್ಲಿ ಇದ್ಯಾವುದನ್ನ ನೋಡದೆ ಶೆಲ್ಟಿಡ್ ಮಾಡಿಕೊಟ್ಟವರನ್ನ ಕೂಡ ಪೊಲೀಸರು ಬಂಧಿಸಿ ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನೋದು ಎಲ್ಲರ ಒತ್ತಾಯವಾಗಿದೆ. ಕ್ಯಾಮರಾ ಪರ್ಸನ್ ವಿನೋದ್ ಕೋಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, K N N Kannada news, Belagavi.